Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಏನು ಅನ್ನೋದಾದರೆ, ಪ್ರೀತಿಯ ವ್ಯಕ್ತಿಯ ಕಡೆಯಿಂದ ನಿಮಗೆ ಸಿಗ್ತಾ ಇರುವಂತಹ ಕೆಲವೊಂದು ಲವ್ ಮೆಸೇಜಸ್ಗಳಿರ್ಬೋದು, ಅಥವಾ ಅವರ ಫೀಲಿಂಗ್ಗಳ ಶೇರಿಂಗ್ಗಳು ಏನಿರತ್ತೆ, ಆ ಆ ಫೀಲಿಂಗ್ಗಳ ಶೇರಿಂಗ್ಗಳನ್ನು ಅವರು ಯಾವ ರೀತಿ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಅರ್ಥ ಆಯ್ತಲ್ವಾ? ಸೊ ಪ್ರೀತಿಯ ವ್ಯಕ್ತಿಯ ಕಡೆಯಿಂದ ನಿಮಗೆ ಸಿಗ್ತಾ ಇರುವಂತಹ ಪ್ರೀತಿಯ ಮೆಸೇಜಸ್ಗಳಿರ್ಬೋದು, ಅಥವಾ ಪ್ರೀತಿಯ ಕೆಲವೊಂದು ಮಾತುಗಳು ಯಾವ್ದಿರ್ಬೋದು, ಅಥವಾ ಕೆಲವೊಂದು ಫೀಲಿಂಗ್ಗಳ ಶೇರಿಂಗ್ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ಏನ್ ಕೊಡೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಇಲ್ಲಿ ಎರಡು ಆಪ್ಷನ್ಗಳಿದೆ. ಒಂದು ಟೈಗರ್ I ಇರುವಂತಹ ಬ್ರಾಸ್ಲೆಟ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ ಒನ್, ಮತ್ತೆ ಇವಿಲ್ I ಇರುವಂತಹ ನೀವು ಬ್ರಾಸ್ಲೆಟ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡು ಬ್ರಾಸ್ಲೆಟ್ಗಳಲ್ಲಿ ನಿಮ್ಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಬ್ರಾಸ್ಲೆಟ್ ಅನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿಯ ಕಡೆಯಿಂದ ಯಾವ ಲವ್ ಮೆಸೇಜಸ್ಗಳು ಸಿಗ್ತಾ ಇದೆ, ಅಥವಾ ಅವರು ಓಪನ್ ಅಪ್ ಆಗಿ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಾಗಿರುವಂತಹ ಕೆಲವೊಂದು ಆ ಇನ್ಫಾರ್ಮೇಶನ್ಸ್ಗಳೇನು ಅಥವಾ ಮೆಸೇಜಸ್ಗಳೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ನಿಮಗೋಸ್ಕರವಾಗಿ ಕೊಡ್ತೀನಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. ಯಾರೆಲ್ಲ ಟೈಗರ್ I ಇರುವಂತಹ ಬ್ರಾಸ್ಲೆಟ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಇವರಿಗೆ ನಾವು ರೀಡಿಂಗ್ಸ್ ಗಳನ್ನ ನೋಡೋಣ. Okay, so spirits please help ಮಾಡಿ. ಸ್ಪಿರಿಟ್ಸ್ ನಂಬರ್ ಒನ್ ಅವರು ಯಾವ ಕೆಲವು ಮೆಸೇಜಸ್ ಗಳನ್ನ ನಿಮಗೋಸ್ಕರವಾಗಿ, ಅಂದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮಗೋಸ್ಕರವಾಗಿ ಯಾವ ಕೆಲವು ಮೆಸೇಜಸ್ ಗಳನ್ನ ಅಥವಾ ಕೆಲವೊಂದು ಇನ್ಫಾರ್ಮೇಶನ್ಸ್ ಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತಿದ್ದಾರೆ ಅನ್ನೋದನ್ನ ನೀವು ಖಂಡಿತವಾಗಿಯೂ ನೋಡ್ಬೋದಾಗಿರುತ್ತೆ. ಓಕೆ, ಸೊ ಫಸ್ಟ್ ಕಾರ್ಡ್ಸ್ ಗಳನ್ನ ನೋಡೋಣ, ಆಮೇಲೆ ನಿಮ್ಗೆ ಎಕ್ಸ್ಪ್ಲೈನ್ ಅನ್ನ ಖಂಡಿತವಾಗಿಯೂ ಮಾಡ್ತೇನೆ. Okay, so So pile number one ಅವರಿಗೆ ಏನ್ ಹೇಳ್ತಾ ಇದ್ದಾರೆ? ನಾನು ತುಂಬಾ ಟ್ರೈ ಮಾಡ್ತಾ ಇದ್ದೀನಿ, ಮತ್ತೆ ತುಂಬಾ ಥಿಂಕ್ ಕೂಡ ಮಾಡ್ತಾ ಇದ್ದೀನಿ, ಟ್ರೈ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದೀನಿ, ಮತ್ತೆ ಆಲೋಚನೆಯನ್ನ ಕೂಡ ಮಾಡ್ತಾ ಇದ್ದೀನಿ. ನೀನು ಏನಾದ್ರೂ ನಾವು ಕೆಲವೊಂದು ವಿಚಾರವನ್ನ ನಾನು ಹೇಳ್ಬೇಕು ಅಂತ ನನ್ನ ಫೀಲಿಂಗ್ಸ್ಗಳಿಗೆ ಸಂಬಂಧಪಟ್ಟಂತೆ ಓಪನ್ ಅಪ್ ಆಗಿ ಕೆಲವೊಂದು ವಿಚಾರಗಳನ್ನ ನಿನ್ನ ಹತ್ರ ಹೇಳ್ಬೇಕು, ಪ್ರೀತಿಯ ಫೀಲಿಂಗ್ಸ್ಗಳನ್ನ ಶೇರ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡೋದ್ರ ಜೊತೆಗೆ ನಾನು ಟ್ರೈ ಕೂಡ ಮಾಡ್ತಾ ಇದ್ದೀನಿ ಅನ್ನುವಂತಹ ಮೊದಲನೇ ಮೆಸೇಜ್ ಆಗಿ ನಿಮ್ಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಯಾವ ಮೆಸೇಜ್ ಅನ್ನ ಕೊಡ್ಬೇಕು ಅಂತ ಅನ್ಕೊಂಡಿದ್ರು ಅನ್ನೋದು ನಿಮ್ಗೆ ನೆಕ್ಸ್ಟ್ ಕಾರ್ಡಿನಲ್ಲಿ ತಿಳಿತಾ ಹೋಗುತ್ತೆ. ಮತ್ತೆ ಏನ್ ಹೇಳ್ತಾ ಇದ್ದಾರೆ, ನಾನು ಯಾವಾಗ್ಲೂ ಕೂಡ ಆನ್ಲೈನಿನಲ್ಲಿ ನಿನ್ನನ್ನ ಅಬ್ಸರ್ವ್ ಮಾಡ್ತಾನೆ ಇರ್ತೀನಿ. ಆನ್ಲೈನಿಗೆ ಬಂದಿದ್ಯಾ, ಎಷ್ಟೊತ್ತು ಆನ್ಲೈನ್ ಅಲ್ಲಿ ಇರ್ತೀಯಾ, ಮತ್ತೆ ನಿನ್ನ ವಾಟ್ಸಪ್ ಡಿ ಪಿ ಏನು, ಅಥವಾ ಕೆಲವೊಂದು ರೀತಿಯ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮನ್ನ ಯಾವಾಗ್ಲೂ ಕೂಡ ನಾನು ಅಬ್ಸರ್ವ್ ಮಾಡ್ತಾನೇ ಇರ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಒಟ್ಟಿನಲ್ಲಿ ಅವರು ನಿಮ್ಮನ್ನ ಅಬ್ಸರ್ವೇಷನ್ಸ್ ಅಲ್ಲಿ ಇಟ್ಕೊಂಡಿರ್ತಾರೆ. ಅವರು ಕೆಲವೊಂದು ವಿಚಾರಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ, ಆದ್ರೂ ಕೂಡ ಅದು ಪ್ರಯತ್ನದಲ್ಲಿಯೇ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮೆಸೇಜ್ ಆಗಿ ಏನ್ ಹೇಳ್ತಾ ಇದ್ದಾರೆ, ಏನನ್ನ ಹೇಳ್ಬೇಕು ಅಂತ ಅನ್ಕೊಂಡಿದ್ರು ಅಂದ್ರೆ I love you ಅನ್ನೋದನ್ನ ಮೆಸೇಜ್ ಆಗಿ ಕೊಡ್ತಾ ಇದ್ದಾರೆ. ಸೊ ಇವರು ಟ್ರೈ ಮಾಡ್ತಾ ಇದ್ದಾರೆ, ಸೊ ನಿಮ್ಗೆ ಪ್ರಪೋಸ್ ಮಾಡೋದಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, I love you ಅಂತ ಹೇಳೋದಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದೇನಕ್ಕೋ ಅವರು ಪ್ರಯತ್ನದಲ್ಲಿಯೇ ಇದ್ದ ಇದ್ದಿ ಇದ್ದೀನಿ, ಅದನ್ನ ನನ್ನ ಕೈಲಿ ಹೇಳಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ನಾನು ಆನ್ಲೈನ್ಗಳಲ್ಲಿ ನಿನ್ನ ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ, ಫಾಲೋ ಮಾಡ್ತಾನೆ ಇದ್ದೀನಿ ಅನ್ನುವಂತಹ ಕೆಲವೊಂದು ಮಾಹಿತಿಗಳನ್ನ ನಿಮ್ಗೆ ಓಪನ್ ಅಪ್ ಆಗಿಯೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮೆಸೇಜ್ ಏನಂತ ಕೊಡ್ತಾ ಇದ್ದಾರೆ ಅಂದ್ರೆ, ನೀನು ನನ್ನ ಲೈಫಿಂದ ಪ್ಲೀಸ್ ದೂರ ಹೋಗ್ಬೇಡ ಅನ್ನುವಂತಹ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ನೀನು ನನ್ನಿಂದ ದೂರ ಹೋಗೋದಾಗ್ಲಿ ಅಥವಾ ನನ್ನ ಲೈಫಿಂದ ದೂರ ಹೋಗೋದಾಗ್ಲಿ ಇದು ಯಾವುದನ್ನು ಪ್ರಯತ್ನ ಮಾಡಬೇಡ, ಪ್ಲೀಸ್ ನನ್ನನ್ನ ಬಿಟ್ಟು ನೀನು ಹೋಗ್ಬೇಡ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ಯಾವಾಗ್ಲೂ ಕೂಡ ನಿನ್ನ ಜೊತೆಯೇ ಇರೋದಕ್ಕೆ ನಾನು ಪ್ರಯತ್ನವನ್ನ ಮಾಡ್ತಾನೆ ಇರ್ತೀನಿ. ಯಾಕೆ ಅಂದ್ರೆ ನೀನು ಅಂದ್ರೆ ನನ್ಗೆ ಅಷ್ಟೊಂದು ಪ್ರೀತಿ ಇದೆ, ಅದನ್ನ ಹೇಳ್ಕೊಳ್ಳೋದು ಹೇಗೆ, ಯಾವ ರೀತಿ ನಿನ್ನ ಹತ್ರ ಶೇರ್ ಮಾಡ್ಕೋಬೇಕು, ಅದ್ ಯಾವುದೂ ಕೂಡ ನನಗೆ ಗೊತ್ತಾಗದೆ ಒದ್ದಾಡ್ತಾ ಇರ್ತೀನಿ. ಆದ್ರೆ ನಿಜವಾಗಿಯೂ ಕೂಡ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಏನ್ ಹೇಳ್ತಾ ಇದ್ದಾರೆ, ಎಲ್ಲವನ್ನ ಕೂಡ ಸರಿ ಮಾಡ್ತೀನಿ. ಯಾಕಂದ್ರೆ ಈಗ ನನಗೆ ಕೆಲವೊಂದು ಭಾವನೆಗಳನ್ನ ಹೇಳ್ಕೊಳ್ಳೋದಕ್ಕೆ ಅಥವಾ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಒದ್ದಾಡ್ತಾ ಇದ್ದೀನಿ. ಆದ್ರೂ ಕೂಡ ನಾನು ಇದೆಲ್ಲವನ್ನ ಸರಿ ಮಾಡ್ಕೊಂಡು ಒಂದು ರೈಟ್ ವೇ ಅಲ್ಲಿ ನಾನು ಬಂದೇ ಬರ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ನಿಮ್ಗೆ ಪ್ರಪೋಸಲ್ ಅನ್ನ ಮಾಡೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರುವಂತಹದ್ದು ಸ್ಪಷ್ಟೀಕರಣವಾಗಿಯೇ ಗೊತ್ತಾಗ್ತಾ ಇದೆ. ಇನ್ನೊಂದು, ಅವರು ಎಷ್ಟು ಅಬ್ಸರ್ವೇಷನ್ ಅಲ್ಲಿ ಇದ್ದಾರೆ ಅಂದ್ರೆ ಆನ್ಲೈನಿನ ಮೂಲಕ ಅವರು ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ತಗೋತಾ ಇರ್ತಾರೆ. ಇನ್ನೊಂದು ಏನು ಅನ್ನೋದಾದ್ರೆ, ಯಾವುದೋ ಫೀಲಿಂಗ್ಸ್ ಗಳನ್ನ ಶೇರಿಂಗ್ ಮಾಡ್ಕೊಳ್ಳೋದಕ್ಕೋಸ್ಕರ ಪ್ರಯತ್ನಗಳನ್ನ ಮಾಡೋದ್ರ ಜೊತೆಗೆ ಅವರು ಹೇಗೆ ನಾನು ಎಕ್ಸ್ಪ್ರೆಸ್ ಮಾಡ್ಬೇಕು ಅನ್ನುವಂತಹ ಆಲೋಚನೆಯಲ್ಲಿಯೂ ಕೂಡ ಇದ್ದಾರೆ ಅನ್ನುವಂಥದ್ದನ್ನ ತಿಳಿಸ್ತಾ ಇದೆ. ಓಪನ್ ಅಪ್ ಆಗಿ ಅವ್ರು ಹೇಳ್ತಾ ಇರೋದೇನಂದ್ರೆ, ನೀನು ನನ್ನ ಜೀವನವನ್ನ ಬಿಟ್ಟು ಹೋಗ್ಬೇಡ, ದಯವಿಟ್ಟು ದೂರ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ಬೇಡ. ಯಾಕೆ ಅಂದ್ರೆ ನನಗೆ ನೀನು ಬೇಕು, ಅಷ್ಟು ನಾನು ನಿನ್ನನ್ನ ಪ್ರೀತಿಸ್ತೀನಿ, ಎಲ್ಲವನ್ನ ಕೂಡ ಸರಿ ಮಾಡ್ಕೊಂಡೇ ಮಾಡ್ಕೋತೀನಿ. ಸದ್ಯಕ್ಕೆ ಏನೇ ಏನೋ ಒಂದು ಕೆಲವೊಂದು ರೀತಿಯ ಕನ್ಫ್ಯೂಷನ್ಸ್ಗಳಿರ್ಬೋದು ಅಥವಾ ಹೇಳುವಂತಹ ಕೆಲವೊಂದು ಫೀಲಿಂಗ್ಸ್ಗಳಲ್ಲಿ ವ್ಯತ್ಯಾಸಗಳಾಗ್ತಾ ಇರಬಹುದು. ಆದ್ರೆ ಅದೆಲ್ಲವನ್ನ ಸರಿ ಮಾಡ್ಕೊಂಡು ನಾವಿಬ್ರು ಒಟ್ಟಿಗೆ ಇರೋ ತರ ನಾನು ಮಾಡೇ ಮಾಡ್ತೀನಿ ಅನ್ನುವಂತನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ನಿಮಗೆ ಹೇಳ್ಬೇಕಾಗಿರುವಂತಹ ಕೆಲವೊಂದು ಲವ್ ಮೆಸೇಜಸ್ಗಳಿರ್ಬಹುದು ಅಥವಾ ಅವರ ಪ್ರೀತಿಯ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇರುವಂತಹ ರೀತಿ ಆಗಿರುತ್ತೆ. ಓಕೆ, ಸೊ ಈ ತರಹದ ಕೆಲವೊಂದು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡುವಂತಹ ಕೆಲವೊಂದು ಮೆಸೇಜಸ್ ಗಳನ್ನ ನೀವು ನೋಡ್ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ನೀವು ಕಮೆಂಟ್ ಅನ್ನ ಮಾಡೋದ್ರ ಮೂಲಕ ಇದೇ ತರಹದ ಕೆಲವೊಂದು ವಿಡಿಯೋಸ್ ಗಳನ್ನ ನೀವು ಪಡ್ಕೋಬಹುದಾಗಿರತ್ತೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ details. Go to the next pile number two. So pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ಅದು ಇವಿಲ್ I ಇರುವಂತಹ ಬ್ರಾಸ್ಲೆಟ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿರ್ತೀರಾ. ಓಕೆ, ಸೊ ಇವಿಲ್ I bracelet ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೆ, ಸೊ ನಿಮ್ಮ ಪ್ರೀತಿಯ ವ್ಯಕ್ತಿಯ ಕಡೆಯಿಂದ ನಿಮಗೆ ಸಿಗ್ತಾ ಇರುವಂತಹ ಕೆಲವೊಂದು ಲವ್ ಮೆಸೇಜಸ್ಗಳಿರಬಹುದು ಅಥವಾ ಪ್ರೀತಿಗೆ ಸಂಬಂಧಪಟ್ಟಂತಹ ಭಾವನೆಗಳ ಶೇರಿಂಗ್ಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಇನ್ಫಾರ್ಮೇಶನ್ಸ್ ಅನ್ನ ನಿಮ್ಗೆ ಅವರು ಕೊಡ್ತಾ ಇರ್ತಾರೆ. ಯಾವ ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ಕಾರ್ಡ್ಸ್ ಗಳ ಮೂಲಕ ನೋಡ್ತಾ ಹೋಗೋಣ. ಶಫ್ಲಿಂಗ್ ಕಾರ್ಡ್ಸ್ ಗಳನ್ನ ಫಸ್ಟ್ ತಗೊಂಡ್ಬಿಡೋಣ, ನಂತರ ಎಕ್ಸ್ಪ್ಲೇನ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀನಿ.
ಸೊ ಕಾರ್ಡ್ಸ್ಗಳು ರೆಡಿ ಇದೆ. ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀನಂದ್ರೆ ನನಗೆ ಎಲ್ಲ, ಪ್ರಪಂಚವೇ ನೀನು ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ನೀನಿಲ್ಲದೆ ನನಗೆ ಏನೂ ಬೇಕಿಲ್ಲ ಅನ್ನುವಂತಹ ರೀತಿಯಲ್ಲಿ, ನೀನು ಅಂದ್ರೆ ಅದು ಒಂದು ನನ್ನ ಪುಟ್ಟ ಪ್ರಪಂಚ ಇದ್ದ ಹಾಗೆ, ನೀನು ನನಗೆ ಅಷ್ಟೊಂದು ಮುಖ್ಯ ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ನನಗೆ ತುಂಬಾ ಇಷ್ಟ, ತುಂಬಾ ಪ್ರೀತಿ ಮಾಡ್ತೀನಿ, ತುಂಬಾ ಕಾಳಜಿಯನ್ನ ತೋರಿಸ್ಬೇಕು ಅನ್ನುವಂತಹ ರೀತಿಯಲ್ಲಿ ನನಗೆ ಮನಸ್ಥಿತಿಗಳು ಇದೆ ಅನ್ನುವಂತಹ ವಿಚಾರವನ್ನ ಹೇಳುವಂತಹ ಪ್ರಯತ್ನವನ್ನ ನಾನು ಮಾಡ್ಬೇಕು ಅನ್ಕೊಂಡಾಗೆಲ್ಲ ನನ್ನಲ್ಲಿ ಒಂದು ಭಯ ಕಾಡತ್ತೆ. ಏನದು ಭಯ ಅಂದ್ರೆ ಒಂದು ರಿಜೆಕ್ಷನ್ನಿನ ಭಯ ಆಗತ್ತೆ. ನಾನೇನಾದ್ರೂ ಹೇಳಿದ್ರೆ ಅದನ್ನ ನೀನು ನಂಬೋದಿಲ್ಲ, ನಾನೇನಾದ್ರೂ ಎಕ್ಸ್ಪ್ರೆಸ್ ಅನ್ನ ಮಾಡೋದಕ್ಕೆ ಬಂದ್ರೆ ನೀನು ಬೇಡ ಅನ್ನುವಂತಹ ರೀತಿಯಲ್ಲಿ ನನಗೇನಾದ್ರೂ ಮೂಮೆಂಟ್ಸ್ ಅನ್ನ ತಗೋಬೋದೇನೋ ಅನ್ನುವಂತಹ ಭಯ ನನ್ನಲ್ಲಿ ಕಾಡ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೀನಂದ್ರೆ ಇಷ್ಟ, ಆದ್ರೆ ನೀನಂದ್ರೆ ಇಷ್ಟ ಅಥವಾ ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳೋದಿಕ್ಕೆ ಕೂಡ ನಂಗೆ ಭಯ ಆಗತ್ತೆ. ನಾನೇನಾದ್ರೂ ನಿನಗೆ ಪ್ರಪೋಸಲ್ ಅನ್ನ ಮಾಡ್ಬಿಟ್ರೆ, ನೀವೇನಾದ್ರೂ ನನಗೆ ರಿಜೆಕ್ಷನ್ ಮಾಡ್ಬಿಟ್ರೆ ಅನ್ನುವಂತಹ ಭಯ ನನ್ನಲ್ಲಿ ಕಾಡ್ತಾ ಇದೆ. ಸೊ ಯಾವಾಗ್ಲೂ ಕೂಡ ನಾನು ನಿಮ್ಮ ಹಿಂದೆ ಹಿಂದೆ ಬರುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಯಾಕೆ ಅಂದ್ರೆ ನಿಮ್ಮನ್ನ ಬಿಟ್ಟು ನನಗೆ ಇರೋದಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಿಮ್ಮನ್ನ ಕೂಡ ಇಡೀ ಪ್ರಪಂಚದಲ್ಲಿ ಯಾರಿಗೂ ಕೂಡ ಕಂಪೇರ್ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಜಾಗವನ್ನ ಬೇರೆ ಯಾರೂ ತುಂಬೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿಯೇ ನಿಮ್ಮ ನೆನಪುಗಳು ನನಗೆ ಅತಿ ಹೆಚ್ಚು ಕಾಡತ್ತೆ. ಮತ್ತೆ ನೀವೇ ಬೇಕು ಅನ್ನುವಂತಹ ಮನಸ್ಥಿತಿಗಳಿಗೆ ನಾನು ಬರೋದಿಕ್ಕೆ ಸಾಧ್ಯ ಆಗ್ತಾ ಇರೋದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತಿನ್ಯಾವ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ಅಂದ್ರೆ, ನಾನು ತುಂಬಾ ಸರಿ ನಿನಗೆ ಹಾರ್ಟ್ ಬ್ರೇಕ್ ಅನ್ನ ಮಾಡಿದ್ದೇನೆ. ಸೊ ನಿನ್ನ ಹಾರ್ಟ್ಗೆ, ನಿನ್ನ ಹೃದಯಕ್ಕೆ ನಾನು ಬೇಕಾದಷ್ಟು ಬಾರಿ ನಿನಗೆ ನೋವನ್ನ ಕೊಟ್ಟಿದ್ದೇನೆ. ಆದ್ರೂ ಕೂಡ ನೀನೇನೋ ನನ್ನ ಜೀವನದಲ್ಲಿ ಸ್ಪೆಷಲ್ ಅನ್ನೋ ತರಾನೇ ಕಾಣಿಸ್ತಾ ಇದೆ. ಯಾಕಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟೋ ಬಾರಿ ಹರ್ಟ್ ಮಾಡಿದ್ದೀನಿ, ಎಷ್ಟೋ ಬಾರಿ ನಿನ್ನ ಹೃದಯಕ್ಕೆ ನೋವಾಗೋ ತರ ನಡ್ಕೊಂಡಿದ್ದೀನಿ. ನನ್ನ ಮಾತುಗಳಲ್ಲಿ, ನನ್ನ ಬಿಹೇವಿಯರ್ಗಳಲ್ಲಿ ತುಂಬಾ ತುಂಬಾ ವೇರಿಯೇಷನ್ಗಳಾಗಿ ತುಂಬಾ ಹತ್ತಿರುವಂತಹದ್ದು, ನೋವನ್ನ ಪಟ್ಟಿರುವಂತಹದ್ದು ಎಲ್ಲವೂ ಗೊತ್ತು. ಆದ್ರೆ ಬೇರೆ ಆಗುವಂತಹ ವಿಚಾರಗಳಿಗೆ ಬಂದಾಗ ನನಗೆ ಯಾಕೋ ಸಾಧ್ಯ ಆಗ್ತಾ ಇಲ್ಲ, ನೀನೇ ಬೇಕು ಅನ್ನುವಂತಹ ಕೆಲವೊಂದು ಭಾವನೆಗಳು ನನ್ನಲ್ಲಿ ಹುಟ್ಟುತ್ತೆ. Because ನೀನಂದ್ರೆ ನನಗೆ ತುಂಬಾ ಸ್ಪೆಷಲ್. ನನ್ನ ಜೀವನದಲ್ಲಿ ನಿನಗೆ ಒಂದು ಸ್ಪೆಷಲ್ ಆದಂತಹ ರೀತಿಯ ಸ್ಥಾನವನ್ನ ಕೊಟ್ಟಿದ್ದೇನೆ. ನಮ್ಮಿಬ್ಬರ ನಡುವೆ ಇರುವಂತಹ ವ್ಯತ್ಯಾಸಗಳೇ ಬೇರೆ, ನಾನು ನನ್ನ ಜೀವನದಲ್ಲಿ ಪ್ರೀತಿಯ ವಿಚಾರದಲ್ಲಿ ಕೊಟ್ಟಿರುವಂತಹ ಸ್ಥಾನವೇ ಬೇರೆ. ಸೊ ಅದಕ್ಕೋಸ್ಕರವಾಗಿ ಯಾವಾಗ್ಲೂ ಕೂಡ ನಾನು ನಿನ್ನ ಹಿಂದೆ ಹಿಂದೆ ಬರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನಿನ್ನ ಮುಂದೆ ಬಂದು ನಿಂತು ಹೇಳುವಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ ನನಗೆ ಭಯ ಇದೆ.
ಯಾಕಂದ್ರೆ ಎಲ್ಲಿ ರಿಜೆಕ್ಷನ್ ಮಾಡ್ತೀಯೋ, ನಾನು ಎಷ್ಟೋ ಬಾರಿ ನಿನ್ಗೆ ನೋವನ್ನ ಕೊಟ್ಟಿರೋದಕ್ಕೆ ನಿನ್ನ ಸಾವಾಸವೇ ಬೇಡ ಅಂತ ಹೇಳ್ಬಿಡ್ತೀಯನೋ ಅನ್ನುವಂತಹ ಭಯ ಇದೆ. ಆದರೂ ಕೂಡ ನಿನ್ನ ಜಾಗಕ್ಕೆ ಬೇರೆ ಯಾರು ಬರೋದಕ್ಕೆ ಸಾಧ್ಯ ಇಲ್ಲ, ಯಾರನ್ನೂ ಕೂಡ ಕಂಪೇರ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಿನ್ನನ್ನೇ ನಾನು ವೇಟ್ ಮಾಡ್ತಾ ಇದ್ದೀನಿ, ನಿನ್ನ ಜೊತೆ ಇರುವಂತಹ ಪ್ರಯತ್ನವನ್ನ ನಾನು ಮಾಡ್ತೀನಿ ಅನ್ನುವಂತಹದ್ದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ಕೆಲವೊಂದು ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.